ಹನುಮಂತನ ಸರಳ ವ್ಯಕ್ತಿತ್ವಕ್ಕೆ ಕಿಚ್ಚ Sudeep ಅವರು ಕೂಡ ಚಪ್ಪಾಳೆನ ತಟ್ತಾರೆ. Hanumantha ಒಳ್ಳೆ ಆಟಗಾರ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಬುದ್ಧಿವಂತ ಅಂತ ಕೂಡ ಮೆಚ್ಚುಗೆಯ ಮಾತನ್ನ ವೀಕೆಂಡ್ ನಲ್ಲಿ Super Sunday with Kiccha Sudeep ಕಾರ್ಯಕ್ರಮದಲ್ಲಿ ತಿಳಿಸ್ತಾರೆ. ಆಗ ಹನುಮಂತನಿಗೆ ಖುಷಿ ಆಗುತ್ತೆ. ಯಾಕೆಂದ್ರೆ ಹನುಮಂತನ ಆಟ ಆಗಿರ್ಬೋದು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ Hanumantha ಫೈನಲ್ಗೆ ಹೋಗುವಂತ ಎಲ್ಲಾ ಮುನ್ಸೂಚನೆಯೂ ಕೂಡ ಕಾಣ್ತಾ ಇದೆ. ತುಂಬಾ ಜನರಿಗೂ ಕೂಡ ಇಷ್ಟ Hanumantha. Hanumantha ಟಾಸ್ಕ್ ವಿಚಾರ ಅಂತ ಬಂದ್ರೆ 100% ಎಫರ್ಟ್ ಅನ್ನ ಹಾಕ್ತಾರೆ. ಇನ್ನ ವೋಟ್ಸ್ ಅಂತ ಬಂದ್ರೆ ಅಭಿಮಾನಿಗಳು ತುಂಬಾನೇ ವೋಟ್ಸ್ ಗಳನ್ನ ಮಾಡಿ ಹನುಮಂತನನ್ನ ಸೇವ್ ಮಾಡ್ತಾರೆ. ಹನುಮಂತನನ್ನ ಸೇವ್ ಮಾಡಕ್ಕೆ ಅಂತ ವೀಕ್ಷಕರು ಇದ್ದಾರೆ. ಇನ್ನು Hanumantha ಆಟ ಆಡ್ಬೇಕು, ಫೈನಲ್ಗೆ ಬಂದ್ರೆ ಖಂಡಿತವಾಗಿಯೂ ಎಲ್ಲರೂ ಖುಷಿ ಪಡ್ತಾರೆ. ಇನ್ನ ನಾರ್ಮಲ್ ಜನರು ಮಾತ್ರವಲ್ಲದೆ ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನ ಆಟವನ್ನ ನೋಡಿ ಮೆಚ್ಕೊಂಡಿದ್ದಾರೆ, ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ Hanumantha ಆಟ ಹೇಗಿದೆ. ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಅಷ್ಟೇನೆ ಹನುಮಂತನನ್ನ ಇಷ್ಟ ಪಡ್ತಾ ಇದ್ದಾರೆ, ಹನುಮಂತನ ಆಟವನ್ನ ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ನಲ್ಲಿ ಸದ್ಯಕ್ಕೆ ಒಂದು ಅದ್ಭುತವಾದಂತ TRP rating ಪಡ್ಕೊಂಡಿರುವಂತ ವ್ಯಕ್ತಿ ಸ್ಪರ್ಧಿ ಯಾರಪ್ಪ ಅಂದ್ರೆ ಅದುವೇ Hanumantha. ಟಾಸ್ಕ್ ವಿಚಾರ ಅಂತ ಬಂದ್ರೆ ಈಗ ಸದ್ಯಕ್ಕೆ ರಜತ್ ಟೀಮ್ ನಲ್ಲಿ ಆಟ ಆಡೋತಿದ್ದು ಎರಡು ಆಟದಲ್ಲೂ ಕೂಡ ಸೋತಿದ್ದಾನೆ Hanumantha. ಕಾರಣವೂ ಕೂಡ ಈಗಾಗಲೇ ನೋಡಿರ್ತಾರ, ಜಗಳ ಆಯ್ತು, ಫೌಲ್ ಗಳನ್ನ ಕೊಡ್ತಾ ಹೋಗ್ತಾರೆ ಚೈತ್ರ ಕುಂದಾಪುರ. ಸೊ ಇದನ್ನೆಲ್ಲ Hanumantha ಕೂಡ ಅದನ್ನ ಅಪೋಸ್ ಮಾಡ್ತಾನೆ. ಚೈತ್ರ ಅವರು ಮಾಡಿದ್ದು ಸರಿ ಇಲ್ಲ, ಈ ತರ ಎಲ್ಲ ಹೊಲ್ಸಾಗಿ ಆಟ ಆಡಬಾರ್ದು ಅಂತೆಲ್ಲ ಸರಿಯಾಗಿ ಕೂಡ ಬೈತಾನೆ, ಕೋಪ ಮಾಡ್ಕೋತಾನೆ, ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾನೆ. ಯಾಕಂದ್ರೆ ಎರಡು ಗೇಮ್ ಕೂಡ ಸೋತ್ಬಿಟ್ಟ Hanumantha.